ಸಮಾಜ ಅನ್ನೋದ್ರ ಮೇಲೆ ನನ್ಗೊಂದು ನೆನಪು ಬಂತು. ಏನಂದ್ರೆ ಅಬ್ದುಲ್ ಕಲಾಂ ಅವರು ಒಂದು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ. ಏನಂದ್ರೆ ಒಂದು ಸದೃಢವಾದ ದೇಶ ನಿರ್ಮಾಣ ಆಗ್ಬೇಕಂದ್ರೆ ಮೊದಲನೇ ಅದರದ್ದು ಒಂದು ಬುನಾದಿ, ಒಂದು ತಳಪಾಯ ಅಂತ ನಾವೇನಂತೀವಿ, ಅದೊಂದು ಸಮಾಜದಲ್ಲಿ ಇರ್ತಕ್ಕಂಥ ಒಂದು ಕುಟುಂಬ. ಕುಟುಂಬ ಒಂದು ಗಟ್ಟಿಯಾಗಿದ್ರೆ ಅದೇನಾಗ್ತದೆ, ಅದು ಸ್ಟ್ರಾಂಗ್ ಆಗಿದ್ರೆ ಒಂದು ಸಮಾಜ ಅನ್ನೋದೇನಿರ್ತದೆ ಅದು ಗಟ್ಟಿ ಆಗ್ತದೆ, ಗಟ್ಟಿಯಾಗಿ ಬೆಳೀತದೆ. ಇನ್ ಟರ್ನ್ ಒಂದು ರಾಜ್ಯ ಗಟ್ಟಿ ಆಗ್ತದೆ. That will turn into a stronger nation, ಸದೃಢ ನೇಷನ್ ಹಾಗೆ ಒಂದು ಪರಿಕಲ್ಪನೆಯಲ್ಲಿ ನಾವೆಲ್ಲ ಆ, ನೋಡ್ ನೋಡ್ಬೋದು ಅನ್ನೋದು ಒಂದು ಮಾತನ್ನ ಅಬ್ದುಲ್ ಕಲಾಂ ಅವರು ಹೇಳ್ತಾರೆ. ಸೊ ಅದೇ ಒಂದು ಥೀಮ್ ಅನ್ನ ಇಟ್ಕೊಂಡು ಇವತ್ತಿಂದ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಆ, ನಾನು ಕೇಳಿದೆ ಅವ್ರ ಜೊತೆ ಈಗ ಮಾತಾಡ್ತಾ ಇರ್ಬೇಕಾದ್ರೆ ಆ ಕಡೆ ಬೇರೆ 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 ಕಡೆ ಎಲ್ಲಾನು ಪ್ರವಚನಗಳೆಲ್ಲ ಕೊಟ್ಟಿದ್ದಾರೆ ಅಂತ ಕೇಳಲ್ಪಟ್ಟೆ. ನಮ್ಮ ಏರಿಯಾದಲ್ಲೂ ಕೂಡ, ಬೀದರ್ ಬಸವ ಕಲ್ಯಾಣ ಕಡೆ ಕಡೆ ಎಲ್ಲ. ಸೊ ನಾವು ಅವ್ರು ಕೇಳಿರ್ಲಿಲ್ಲ, ಇವತ್ತು ಫಸ್ಟ್ ಟೈಮ್ ಕೇಳ್ತಾ ಇದ್ದೀನಿ. ಸೊ ಹಂಗಾಗಿ ಆ, ಒಂದು ಒಳ್ಳೆಯ ಒಳ್ಳೆಯ ಕಾರ್ಯಕ್ರಮ ಆಗಿದೆ. ಸೊ ಇದಕ್ಕೆಲ್ಲ ಆ, ಸೇರ್ತಾ ಇದ್ದೀರಿ ತಾವೆಲ್ಲ. ಇದನ್ನ ಕೊನೆಯವರೆಗೂ ಕೇಳ್ಕೊಂಡು ಇವತ್ತಿನ ಜೀವನದಲ್ಲಿ ಬೇಕಾಗಿರ್ತಕ್ಕಂಥ ಒಂದು ಒಳ್ಳೆ ಸಬ್ಜೆಕ್ಟ್ ಇದೆ. ಇವತ್ತಿನ ಜೀವನದಲ್ಲಿ ಯಾವ್ದು ನ್ಯೂಕ್ಲಿಯರ್ ಫ್ಯಾಮಿಲಿ ಅಂತ ನಾವೇನು ಕಾನ್ಸೆಪ್ಟ್ ಅನ್ನ ಮಾಡ್ ಈಗ ಈಗಿನ ಜನರೇಷನ್ ಕಾಣ್ತಾ ಇದ್ದೀವಿ. ಜನರೇಷನ್ ಗಳಲ್ಲಿ ಜೆನ್ ಜಿ ಅಂತ ಏನ್ ಜನರೇಷನ್ ಬರ್ತಾ ಇದೆ, ಈ ಜನರೇಷನ್ ಗಳಲ್ಲಿ ಒಂದು ಹೊಂದಾಣಿಕೆ, ತಾಳ್ಮೆ, ಈ ತರ ಯಾವುದೋ ಗುಣಗಳನ್ನ ನಾವು ನೋಡ್ತಾ ಇಲ್ಲ ಈಗ. ಈಗ ಆ- ಆ ಗುಣಗಳನ್ನ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ. ಸೊ ಹಂಗಾಗಿ ಆ ಗುಣಗಳನ್ನ ನಾವು ಕಲ್ಟಿವೇಟ್ ಮಾಡ್ಕೋಬೇಕಾಗಿದೆ, ಅದು ಅವಶ್ಯಕತೆ ಇರ್ತದೆ. ಎಲ್ಲಾನು ಇನ್ಸ್ಟಂಟ್ ಗ್ರಾಟಿಫಿಕೇಶನ್ ಅನ್ನೋದು, ಯಾಕಂದ್ರೆ ರೀಲ್ ನೋಡೋದ್ರಲ್ಲಿ ಬೆಳೆದ್ಬಿಟ್ಟಿದ್ವಿ ನಾವೇ. ಒಂದು ಸೆಕೆಂಡ್ ನೋಡೋದ್ರಲ್ಲೇನೆ ಅಂದ್ರೆ ಇದರ ಫ್ಲಿಪ್ ಮಾಡ್ತಾ ಇರ್ತೀವಿ, ಅಷ್ಟು ಮಾತ್ರ ನಮ್ಮ ಪೇಷನ್ಸ್ ಅಲ್ಲಿಗೆ ರಿಸ್ಟ್ರಿಕ್ಟ್ ಆಗಿದೆ. ಅದಕ್ಕಿಂತ ಜಾಸ್ತಿ ಪೇಷನ್ಸ್ ಇಲ್ಲ ಈಗ. ಆ ಪೇಷನ್ಸ್ ಬೆಳೆಸ್ಕೋಬೇಕು, ಯಾವುದು ಕೂಡ ಇನ್ಸ್ಟಂಟ್ ಆಗಿ ಆಗೋದಿಲ್ಲ. ಸೊ ಅದರದೇ ಆದ ಆದಂತ ಒಂದು ಪ್ರೊಸೆಸ್ ಇರ್ತದೆ. ಆ ಪ್ರೊಸೆಸ್ ಥ್ರೂ ಹೋದಾಗ ಮಾತ್ರ ಸೊ ಒಂದು ಪ್ರತಿಫಲ ಅನ್ನೋದು ಸಿಗ್ತದೆ. ಸೊ ಹಂಗಾಗಿ ತುಂಬಾ ಒಂದು ಒಳ್ಳೆಯ ವಿಷಯದ ಬಗ್ಗೆ ಪ್ರವಚನವನ್ನ ಮಾಡಿದ್ರೆ ತಾವೆಲ್ಲರೂ ಇದ್ರ ಬಗ್ಗೆ ಒಂದು ಪೂರ್ಣ ಪ್ರಮಾಣದಲ್ಲಿ ಕೇಳಿಕೊಂಡು ಇದರದ ಆ, ಇದರದ ಒಂದು ಲಾಭವನ್ನು ಪಡಿತೀರಿ ಅಂತ ಹೇಳ್ತಾ, ಹಾಗೆ ಬಂದಿರುವ ತಮ್ಗೆಲ್ರಿಗೂ ಇನ್ನೊಮ್ಮೆ.